ಹೊತ್ತ ಹನ್ನೊಂದಾದ್ರೂ ಅತ್ತಿಗೆ ಕರ್ದಿ ಊಟಕ್ಕೆ ಕೊಡಬೇಕು ಅನ್ನೋದಿಲ್ಲ ನೋಡು. ಈಗಿನ ಸೊಸಿತರು ಘನ ಮಂಡವ. ನಮ್ಮ ಕಾಲದಾಗ ನೋಡು, ನಮ್ಮ ಅತ್ತರಿಗೆ ಹತ್ತು ಆಗತ್ಲೆ ಕೈಯಾಗ ಒಯ್ದು ಕೊಡ್ತಿದ್ದೇವೆ ನಾವು ಎಲ್ಲ ಅಡ್ಗೆ ಮಾಡಿ. ಈಗಿನವರು ನಾವಾಗ ನಾವು ಹೋಗಿ ಕೇಳತನ ಕೊಡಲ್ಲ, ಹೋಗಿ ಕೇಳಿದ್ರು ಇನ್ನ ಮಾಡೋದೇ ಅಂತಾರೆ. ಅದು ಎಟ್ಟು ಮಾಡಿ ಮಾಡಿ ಬಾ ಬಕ ಬಾಯಲ್ಲಿ ಬೀಳ್ತಾರೋ ಏನೋ. ಅರ್ಚಿ, ಇವತ್ತೇನು ಊಟಕ್ಕೆ ತಂದು ಕೊಡ್ತೀಯ ಏನು ಹೆಂಗ? ಉಪವಾಸ ಇರಬೇಕು. ಊಟ ಆಯ್ತೇನು ಸುಬ್ಬಕ್ಕ? ಆರಾಮ್ ಕೂತಿದಿ? ಆರಾಮ್ ಕೂತಿನಂತ ಈಕಿ ಆರಾಮ್ ಕೂತಂಗ್ ಕಾಣ್ಲಾಕತ್ತ. ಹ್ಞೂ, ಆರಾಮ್ ಕೂತೀನಿ ನೋಡು. ನನ್ನ ಸಸಿ ಯಾವಲ್ಲ ಅರ್ಚಿ ಎಂಟಾದ್ರೆ ಆಯ್ತು, ಆ, ಚಾ ತೋರಿ ಅತ್ತಿ, ಕಾಫಿ ತೋರಿ, ನಾಷ್ಟ ಮಾಡಿ ಊಟ ಮಾಡಿ ಹಂಗೆ ತಂದು ಬಾಯಿಗೆ ಹಂಗೆ ತುತ್ತು ಮಾಡಿ ತಿನ್ಸೇ ಬಿಡ್ತಾಳ. ಅದಕ್ಕೆ ತಿಂದಿ ತಿಂದಿ ಈಗ ಆರಾಮ್ ಇಲ್ಲಿ ಬಂದು ಕೂತೀನಿ ನೋಡು. ಅಯ್ಯ, ಕೇಳಿದ್ರೆ ಹಂಗೆ ಮಾಡ್ತೀವ ಸುಬ್ಬಕ್ಕ? ಉಕ್ಕಂತ ಕಾಗಿ ಬಂದಂಗೆ ಮಾಡ್ತಲ್ಲ ನೀ. ಹನ್ನೊಂದಾದ್ರೂ ಬಿ ನನ್ನ ಸೊಸಿ ಇನ್ನ ಊಟ ಹಾಕಲ್ ಹೋಗಲ್ಲ, ನಾ ಇಲ್ಲಿ ಬಡದಾಡ್ಕೊತ್ ಕೂತೀನಿ, ಹಸು ಆಗ್ಯಾವ ಇಲ್ಲಿ ಅಂತಂದ್ರೆ ನೀ ಬಂದು ಆರಾಮ್ ಕೂತಿ ಅಂತ ಅಂದ್ರೆ ಮತ್ತೆ ಹೊಟ್ಟೆ ಉರಿಯಲ್ಲೇನು ಮತ್ತೆ ನನಗೆ? ಮತ್ತೆ ಕಾಗಿ ಗತ್ಲೆ ಅಂತ ನನಗೆ. ಏ ಕೂಡ್ ಕೂಡ್, ಬಾಯ್ ಶಾಣಕ್ಕಿದಿ ಆಯ್ತೇನೋ ಅರೆ ಬದಕ. ಇದೇನ್ ರಾವು ಕಾಲ್ನೆ ಬಂದು ಯಪ್ಪ ನಾ ಕಡೆ ಒಳ್ಳೆ ಅತ್ತಿರಿ, ಕೈ ತಗೋ ಬರ್ರಿ, ಅಡಿಗೆ ಆಗ್ಯದ್ರಿ, ಊಟಕ್ಕೆ ಕೊಡ್ತೀನಂತ. ಏನು ಇಲ್ಲೇ ತಗೊಂಡು ಬರ್ಲ್ರಿ? ಇಲ್ಲೇ ತೊಗೊಂಬಂದ್ರೆ ಇಲ್ಲೇ ತರ್ತೀನಿ ರೀ, ತಾಟ್ ಹಚ್ಚಿನ್ರಿ. ಅಲ್ಲೇ ಅರ್ಚನಾ, ಪಾಪ ನಿಮ್ಮ ಅತ್ತಿಗೆ ಈಟತನ ಆದ್ರೂ ಬಿ ಊಟಕ್ಕೆ ಕೊಡ್ಬೇಡ್ದ? ಆ ಇನ್ನ ಬಂದು ಕೇಳಕತ್ತಿದಿ. ಪಾಪ ಬಿ ಪಿ ಶುಗರ್ ಈ ಟೈಮಿಗೆ ಎಲ್ಲ ಕರೆಕ್ಟ್ ಟೈಮಿಗೆ ಊಟಕ್ಕೆ ಅದು ತಂದು ಕೊಡ್ಬೇಕವ ನೀವು ಸೊಸೆದರಾಗಿ. ಹಿಂಗಂದ್ರೆ ಹೆಂಗ? ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತಿದ್ದೇವೆ ನಾವು ನಮ್ಮ ಅತ್ತಿದರ ಕೈಯಾಗ, ಗೊತ್ತೇನು? ಅಯ್ಯ ಪಾರಕರೆ, ನಿಮ್ಮ ಕುಣೇಲ್ ಕಾಣಿಸ್ತದ ನಮ್ಮ ಅತ್ತಿ ಮುಂಜಾನೆ. ಹಾ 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 ಇಲ್ಲೇ ಇದ್ದೀನಿ ನಾನು, ಒಳಗೆ ಹೋಗಿಲ್ಲ, ಕೈ ತಗೊಳಕ ಇಲ್ಲೇ ಕೂತೀನಿ. ಏನು ನಿಮ್ಮ ಅತ್ತಿ ಏನೋ ಹೇಳಕತ್ತಿದಲ್ಲ? ಏನಿಲ್ಲ ಬಿಡು, ನೀ ಏನ್ ಅಕ್ಕಿನ ಮಾತು ಆಟೊಂದು ಸೀರಿಯಸ್ ತಗೊಳಕತ್ತಿದಿ ಏ ನೀನ? ಅಯ್ಯ ಸುಬ್ಬಕ್ಕ, ನೀನ್ ಹಸು ಆಗ್ಯಾವ, ಅದಕ್ಕೆ ಹಿಂಗೆ ಚಿಡ್ಚಿಡ್ ಮಾಡಕತ್ತಿದಿ. ಹೋಗಿ ತಾಟ್ ಹಚ್ಚಾಳಂತ ಒಳಗ್ ಕೂತು ಊಟ ಮಾಡನಿ. ಆ, ನೀ ಯಾಕೆ ತಲೆ ಕೆಡ್ಸ್ಕೊತಿ? ಹೋಗು. ನಾವು ಮಾತಾಡ್ಕೋತ ಕೂಡ್ತೇವೆ ಹಂಗೆ. ನನಗೆ ಬಿ ಬ್ಯಾಸರ ಬಂದದ, ಅದಕ್ಕೆ ಮಾತಾಡ್ಕೋತ ಕೂಡ್ತೇವೆ. ನೀ ಹೇಳುವ, ಏನು ಹೇಳಕತ್ತಿದಲ್ಲ ಏನು? ನಮ್ಮ ಅತ್ತಿ ಖಾಲಿ ಹೊಟ್ಟೆಲಿ ಕೂತಿಲ್ ತಗೋರಿ, ನೀವೇನು ಟೆನ್ಷನ್ ತಗೋಬೇಡ್ರಿ. ನಮ್ಮ ಅತ್ತಿ ಮುಂಜಾನೆ ಒಂದು ಗಿಲಾಸ್ ಚಾದಾಗ ಒಂದು ಎರಡು ಪಾರ್ಲೇಜಿ ಬಿಸ್ಕಿಟ್ ರೀ, ಎರಡು ಅಂದ್ರೆ ಎರಡು ಪೀಸ್ ಅಲ್ರಿ, ಎರಡು ಪ್ಯಾಕೆಟ್ ಎರಡು ಪ್ಯಾಕೆಟ್ ಪಾರ್ಲೇಜಿ ಬಿಸ್ಕಿಟ ಅದು ಕಲ್ಸ್ಕೊಂಡ್ಬಿಟ್ಟು ತಿಂದೋಡ್ರಿ. ಮತ್ತು ಇನ್ನೂ ಒಂದು ಕಪ್ ಚಾ, ಇನ್ನೊಂದು ಕಪ್ ಚಾದಾಗ ಒಂದು ಐದಾರು ಸ್ಲೈಸ್, ಹಾಂ ಐದಾರು ಸ್ಲೈಸು ಬ್ರೆಡ್ ಬ್ರೆಡ್ ಪೀಸ್ಗಳು ಅವು ತಿಂದೋಡ್ರಿ. ಮತ್ತು ನನ್ನ ಗಂಡ ಊಟ ಮಾಡೋ ಟೈಮಿಗೆ ಮೊಟ್ಟೆ ಕುದಿಸಿದ್ರಿ, ಅದು ಒಂದು ಎರಡು ಮೊಟ್ಟೆ, ಹ್ಞೂ ಎರಡು ಮೊಟ್ಟೆ ತಿಂದೋಡ್ರಿ. ಮತ್ತು ಮೇಲೆ ಒಂದು ಬಾಳೆಹಣ್ಣು ತಿಂದೋಡ್ರಿ. ಅದಕ್ಕೆ ನಾನು ಹೊಟ್ಟೆ ತುಂಬಿರಾಯ್ತು, ಮತ್ತು ಹಸು ಅದ ಕೇಳ್ತಾರ, ಅವಾಗ ಕೊಟ್ರೆ ಆಯ್ತು ಅಂತೇಳಿ ನಾ ಬಿಟ್ಟೇನ್ರಿ. ಮತ್ತು ಈಟ್ ಊಟ ಮಾಡಿ ಈಟೆಲ್ಲ ತಿಂದಿದ್ಮೇಲೆ ಮತ್ತು ಹಸು ಎಲ್ಲ ಬೇಕ್ರಿ, ಜಾಗರ ಎಲ್ಲಿರ್ಬೇಕು ಹೊಟ್ಟೆಗೆ? ನೋಡ್ ಪರಕ್ಕ, ಈಕಿ ಬರೀ ನಾ ಏನ್ ತಿಂತೀನಿ ಏನ್ ಉಣ್ತೀನಿ ಬರೀ ಅದ್ರ ಮೇಲೆ ಕಣ್ಣ ತಂದು ಬಿಡ್ತಾಳ, ಬರೀ ನಂದೇ ಲೆಕ್ಕ ಹಚ್ಕೋತ್ ಕುಂಡಿರ್ತಾಳ. ಉಳುಕ್ ತಿಲಕ್ ಬಿ ಮನೆ ನೋಡು, ನೋಡ್ದೇನು ನನ್ನ ಪರಿಸ್ಥಿತಿ, ನನ್ನ ಫಜಿತಿ ನೋಡ್ದೇನು? ಒಂದೆರಡು ಬಿಸ್ಕಿಟ ಒಂದೆರಡು ಬ್ರೆಡ್ ಬಿ ಲೆಕ್ಕ ಇಡ್ತಾಳ ಈಕಿ. ಆ ಏನ್ ಮಾಡ್ತೀನಿ ನೋಡು, ಆ ಏನ್ ತಿಂದಿರ್ಬೇಕು ಅಂತ ಪರಿ ನಾನು? ಆ ಎರಡು ಪುಡಿ ಬಿಸ್ಕಿಟ್ ಹೆಚ್ಚಿಗೆ, ನೀನೇ ಹೇಳು ನೋಡಬಿ, ಒಂದ್ ಐದಾರು ಐದಿಲ್ಲ ಏಳು ಏಳು ಬ್ರೆಡ್ ಹೆಚ್ಚಿಗೆ, ಆ ಎರಡು ಮೊಟ್ಟೆ ಹೆಚ್ಚಿಗೆ, ಹ್ಮ್ ಎಡ್ಡೆ ಮೊಟ್ಟೆ ಎಡ್ಡೆ ಮೊಟ್ಟೆ, ಒಂದ್ ಬಾಳೆಹಣ್ಣು, ಆ ಇಟ್ಟೆ ಇಟ್ಟೆ ಹೆಚ್ಚಿಗೆ ಆಯ್ತಾ? ಹಾ ಹೆಂಗಂತಾಳ ನೋಡಿಕಿ, ನೋಡ್ ಪರಕ್ಕ, ನೋಡು ನನ್ನ ಪಜಿತಿ ನೋಡ್, ನನ್ನ ಪಜಿತಿ ಹೆಂಗದ ಈ ಮನೆ. ಅತ್ತಿ ಹೋಲ್ ಬಿಡ್ರಿ, ಯಾಕೆ ಅಟನ್ ಮನ್ಸಿಗೆ ಹಚ್ಕೋತೀರಿ? ಪರಕರೇನು ಹೊರಗಿನವ್ರೇನ್ರಿ ನಿಮ್ಗೆ ಗೆಳತಿನೇ ಅಲ್ಲ ಏನ್ರಿ? ಕಾಸ ಕಾಸಿ ಗೆಳತಿಯಾರ, ಅವ್ರ್ಯಾಕೆ ಏನು ಅನ್ಕೋತಾರ? ಬರ್ರಿ ಬರ್ರಿ, ಓ, ಊಟ ಮಾಡಿ ಬರ್ರಿ, ಹಂಗೆಲ್ಲ ಬೇಜಾರು ಮಾಡ್ಕೊಬೇಡ್ರಿ ಬರ್ರಿ. ಅಯ್ಯ ಸುಬ್ಬಕ್ಕ, ನಾ ಏನು ಅನ್ಕೊಂಬಲ್ಲಿವ, ಹೋಗು. ನಾ ಯಾಕೆ ಏನು ಅನ್ಕೊಲಿ? ಹೊಟ್ಟಿಗೆ ಎಟ್ಟು ಹಿಡಿತದ ಆಡ್ತಿತ್ತಾರ, ನಾ ಯಾಕೆ ಏನು ಅನ್ಕೊಲಿ? ಹೋಗಿ ಊಟ ಮಾಡಿ ಹೋಗಿ, ಪಾಪಕ್ಕೆ ಹೊಟ್ಟೆ ಕರಗತ್ತ ಸೊಸಿ, ಹೋಗಿ. ನೀವಿಬ್ರು ಇಟ್ಟು ಹೇಳಕತ್ತೀರ ಅಂತ ಹೇಳಿ ಊಟ ಮಾಡ್ತೀನಿ. ಹೋಗ್ ಹೋಗಿ ಇಲ್ಲೇ ತಾಟ್ ಹಚ್ಕೊಂಡ್ ಬಾ, ಬಕ್ಕೊಳನ್ ತರ್ಲಕ್ ಹೋಗ್ಬೇಡ. ಒಂದು ನಾಲ್ಕು ರೊಟ್ಟಿ, ಹ್ಞೂ ನಾಲ್ಕು ರೊಟ್ಟಿ ಆಯ್ತು, ಆ, ಒಂದು ಇನ್ನೂ ಒಂದು ಮೊಟ್ಟೆ ಇದ್ರ ತೊಂಬ, ಇನ್ನೂ ಒಂದು ಮೊಟ್ಟೆ ಆಯ್ತು. ಅದೇನು ಕಾಳಿನ ಪಲ್ಯ, ಸೊಪ್ಪಿನ ಪಲ್ಯ, ಸಾರು ಏನೇನು ಮಾಡಿ ತೊಂಬ. ಆ, ಹಾಗೆ ಒಂದು ಮುದ್ದೆ ಭೀ ಮಾಡಿದಲ್ಲ ನಿಮ್ಮ ಅವನ ಸಲಿಂದು, ಹ್ಞೂ ಒಂದು ಮುದ್ದೆ ತೊಂಬ, ಈಟೆ ತೊಂಬ ಸಾಕು. ಆ, ನೀವೆಲ್ಲ ಭಾಳ ಜಬರಿ ಮಾಡ್ಲಕತ್ತೀರ ಅಂತ ಹೇಳಿ ಸ್ವಲ್ಪ ಊಟ ಮಾಡ್ತೀನಂತ. ನಂಗೇನು ಭಾಳ ಹಸಿಲ್ಲ, ಈಟೆ ತೊಂಬ. ಹಾಂ ಸಾಮಾನ್ಯ ಹೊಟ್ಟಿ ಏನಾಲು ಬಿಡು ಯವ್ವ ಸುಬ್ಬಕ್ಕ, ನಿಂದು ಕನ್ನಂಬಾಡಿ ಕಟ್ಟಿಗೆ ನೀನು ಹೊಟ್ಟಿ. ಹ್ಞೂ, ತಂದಿರಿ ಅತ್ತಿ. ಗಿರ್ಜಿ ಮನೆಗೆ ಹೋಗಿದ್ದೇನ ಈ ಕಡೆ ಬಂದಿದ್ದಿ ಪಾರಕ? ಹೋಗಿದ್ನಿ, ಆಕಿ ಬಟ್ಟೆ ಒಗ್ಲಾಕತ್ತಿಳುವ, ಅದಕ್ಕೆ ಮತ್ತೆ ಬರ್ತೀನಿ ನೀ ಹೋಗಂತದಳು, ನಾ ಬಂದ. ಅತ್ತಿ ತಗೋರಿಕ, ನೀವು ಏನೇನು ಹೇಳಿರಿ ಎಲ್ಲ ತೊಗೊಂಡ್ ಬಂದೀನಿ ನೋಡ್ರಿ. ಮತ್ತೆ ಏನಾರ ಬೇಕಿತ್ತಂತಂದ್ರೆ ಕೇಳ್ರಿ, ನಾ ತೊಗೊಂಡ್ ಬರ್ತೀನತ್ತ. ಒಂದು ಗಿಲಾಸ್ ಮಜ್ಜಿಗೆ ಮತ್ತು ಅನ್ನ ಸಾಂಬಾರು ಮಾಡಿದ್ದೇನೋ ತಂದಿಡು. ಆಯ್ತು, ಲೈಟಾಗಿ ಉಣ್ತೀನಿ, ನಾ ಏನು ಭಾಳ ಉಣಲ್ಲ ಈಗ. ಇದಿಟ್ಟು ಊಟ ಮಾಡಿ ಕುಂತು ಬಿಡ್ತೀನತ್ತ. ಮತ್ತು ಮೂರು ಆತದ ನಾಲ್ಕೈತದ ಉಳ್ಳಕ, ಅವಾಗ ಉಣ್ತೀನತ್ತ. ಈಗ ಜರ ಉಣ್ತೀನಿ, ತೊಂಬಾದಿಟ್ಟು ತಂದಿಡು. ನೋಡಿದ್ರೇನು, ಇದು ಲೈಟ್ ಅಂತ ನಮ್ಮ ಅತ್ತಿಗೆ ಇತ್ತ ಹಾಕೊಂಡು ಊಟ ಮಾಡಕತ್ತಾಳ, ಮತ್ತು ಲೈಟ್ ಅತ್ತ. ನೋಡ್ರಿ ಹ್ಯಾಂಗಳ ನಮ್ಮ ಅತ್ತಿ, ಕಮೆಂಟ್ ಮಾಡ್ರಿ. ನೀವು ಊಟ ಮಾಡಿ ಬಂದೀನಿ ಅಂತಂದಲ್ಲ ಪರಕ, ಆಯ್ತು ತಗೋ, ಹಾಗೆ ಮಾತಾಡ್ಕೋತ ಕೂಡು. ಹಂಗೆ ನಂಗೆ ಊಟ ಹೋತದ ಇದ್ದಿಲ್ಲ ಅಂತಂದ್ರೆ ನನಗೆ ಒಬ್ಬ ಕತ್ತಿಲ್ಲ, ಊಟ ಹೋಗಲ್ವ. ಹಂಗೆ ಮಾತಾಡ್ಕೋತ ಕೂಡು ಜರ, ಮತ್ತೆ ಹೋಗಂಗಿತಿ. ಈ ಕತಿ ಜಸ್ಟ್ ನಿಮ್ಗೆಲ್ಲರಿಗೆ ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹೇಳಿ ಮಾಡಿದ್ರಿ. ಮತ್ತು ಸುಬ್ಬಿ ಇಟ್ಟೊಂದು ಉಣ್ತಾಳ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಈ ಕತಿ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಕತ್ತೀರಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಾಗೆ ಒಂದು ಲೈಕ್ ಕೊಟ್ಟು ಹೋಗ್ರಿ, ಹಾಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ದಯವಿಟ್ಟು ನನ್ನ ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ ರೀ. ಇದು ನಮ್ಮದು ಹೊಸ ಚಾನಲ್ ಅದ ಅಂತ ಹೇಳಿ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ದಯವಿಟ್ಟು ನಮ್ಮ ಚಾನಲ್ ಮೇಲೆ ನಿಮ್ಮ ಆಶೀರ್ವಾದ ಸಹಕಾರ ಇರಬೇಕು ಅಂತ ಹೇಳಿ ನಾನು ನಿಮಗೆಲ್ಲರಿಗೂ ಕೇಳ್ಕೊತೀನಿ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಡೈಲಿ ಒಂದೊಂದು ಕಾಮಿಡಿ ಕತೆಗಳು ಹಾಕೋದು ಹೋಗ್ತೀನಿ ರೀ. ಈ ಚಾನಲ್ ಒಳಗೆ ಅಂದ್ರೆ ಸೀರಿಯಲ್ ಟೈಪ್ ಕತೆಗಳು ಹಾಕಲ್ ಹಾಕಂಗಿಲ್ಲ ರೀ ನಾನು. ಕಂಟಿನ್ಯೂ ಆಗಿ ಒಂದೇ ಟಾಪಿಕ್ ಮೇಲೆ ಆ, ಅದು ಉದ್ದಾಗಿ ಹೇಳ್ಕೊಂತ ಹೋಗೋಕ್ಕಾಗಲ್ಲ ರೀ ನನಗೆ. ಡೈಲಿ ಒಂದೊಂದು ಹಾಗೆ ಒಂದೊಂದು ಅತ್ತಿ ಸೊಸಿ ರಿಲೇಟೆಡು ಅಥವಾ ವಿಲೇಜ್ ಲೈಫ್ ರಿಲೇಟೆಡು, ಫ್ರೆಂಡ್ಸ್ದು ಈ ಥರ ಕಾಮಿಡಿಗಳು ಕತೆಗಳು ಹಾಕೋತ ಹೋಗ್ತೀನಿ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಅತ್ತಿ ಸೊಸಿನೇ ಇಬ್ರು ಸೇರಿ ಎಲ್ಲನೂ ಹೇಳ್ಬಿಟ್ರಿ. ಈಗ ನಾ ಏನು ಹೇಳಿ? ಆ, ದಯವಿಟ್ಟು ಸಪೋರ್ಟ್ ಮಾಡಿರಿ ನಮ್ಮ ಸುಬ್ಬ ಸುಬ್ಬಿ ಕಾರ್ಟೂನ್ ಚಾನಲ್ ಅಂತ ಕೇಳ್ಕೊತೀನಿ ರೀ. ನಮ್ಮ ಸುಬ್ಬಿ ಹಿಂಗೆ ನೋಡ್ರಿ, ಟಕ್ ಅಂತೇಳಿ ಹೇಳ್ಬಿಡ್ತಾಳೆ, ಏನಿದ್ದಿದ್ದು ಮನಸ್ನಾಗ ಇಟ್ಕೊಂಬಲ್ರಿ. ಬಟ್ ಭಾಳ ಭಾಳ ಮೃದು ಸ್ವಭಾವದಕ್ಕಿರಿ ನಮ್ಮ ಸುಬ್ಬಿ. ದಯವಿಟ್ಟು ಸಪೋರ್ಟ್ ಮಾಡಿರಿ ಆಕೆಗೆ. ನಿಮ್ಮ ಸಪೋರ್ಟ್ ಭಾಳ ಭಾಳ ಜರೂರಿ ಅದ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ ಅಂತೇಳಿ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ ರೀ. ವಿಡಿಯೋ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.